ಈಗಾಗಲೇ ನಾವು ನೆಲ್ಲಿಕಾಯಿಂದ ಮಾಡುವಂತಹ ಹಲವಾರು ರೆಸಿಪಿಗಳನ್ನು ತೋರಿಸ್ಕೊಟ್ಟಿ ಆಗಿದೆ. ನೆಲ್ಲಿಕಾಯಿ ತಂಬುಳಿ, ನೆಲ್ಲಿಕಾಯಿ ಚಿತ್ರಾನ್ನ, ನೆಲ್ಲಿಕಾಯಿ ತೊಕ್ಕು, ನೆಲ್ಲಿಕಾಯಿ ಚಟ್ನಿ, ನೆಲ್ಲಿಕಾಯಿನ ಉಪ್ಪಲ್ಲಿ ಹಾಕಿ ಶೇಖರಿಸಿಡೋದು ಹೇಗೆ ಎಲ್ಲ ನನ್ನ ಚಾನಲಲ್ಲಿ ನೋಡಿದ್ದೀರಾ. ಇವತ್ತು ಒಂದು ಅಪರೂಪದ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ, ನೆಲ್ಲಿಕಾಯಿ ಪುಳಿಯೋಗರೆ ಅಥವಾ ಇದನ್ನು ಡಿಫರೆಂಟಾಗಿ ಆಮ್ಲೋಗರೆ ಅಂತ ಹೇಳಿ ಸಹ ಕರಿಬೋದು. ತಿಂಗಳುಗಳ ಕಾಲ ನೀವು ಈ ನೆಲ್ಲಿಕಾಯಿ ಗೊಜ್ಜನ್ನು ಶೇಖರಿಸಿಟ್ಕೊಳ್ಬೋದು. ದಿಢೀರಾಗಿ ಅನ್ನಕ್ಕೆ ನಾವು ಪುಳಿಯೋಗರೆ ಗೊಜ್ಜನ್ನೆಲ್ಲ ಹಾಕಿ ಹೇಗೆ ಕಲಿಸ್ತೀವೋ ಅದೇ ರೀತಿ ಕಲಿಸ್ಕೋಬೋದು. ತುಂಬ ರುಚಿಯಾಗಿ ಇರುತ್ತೆ. ನೆಲ್ಲಿಕಾಯಿಯ ಹುಳಿಯೊಂದಿಗೆ, ಆ ಗೊಜ್ಜಿನ ಪರಿಮಳದೊಂದಿಗೆ ಟೇಸ್ಟಿಯಾಗಿರುವಂತಹ ಅನ್ನದ ರೆಸಿಪಿಯನ್ನು ನೀವು ಫಟಾಫಟ್ ಅಂತ ಲಂಚ್ ಬಾಕ್ಸಿಗೂ ಸಹ ಮಾಡಿಕೊಂಡು ಹೋಗ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮೊದಲಿಗೆ ಇದನ್ನು ಮಾಡೋದಕ್ಕೆ ಒಂದು ಪುಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿಗಿಟ್ಕೊಂಡು ಅದಕ್ಕೆ ನಾನು 2 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕೋತಾ ಇದ್ದೀನಿ, 2 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ಪುಳಿಯೋಗರೆ ಗೊಜ್ಜಿಗೆಲ್ಲ ಯಾವ ರೀತಿ ಪುಡಿ ಮಾಡಿಕೊಂಡು ಗೊಜ್ಜು ಮಾಡ್ತೀವಲ್ಲ, ಅದೇ ಪ್ರೋಸೆಸ್ಸಲ್ಲೇ ನಾವು ಇದನ್ನು ಸಹ ಮಾಡ್ಕೊಳ್ಳೋದು. ಈ ಬೇಳೆಗಳನ್ನು ಹುರಿಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ಇದು ಒಂದು ಅರ್ಧ ಭಾಗ ಹುರಿದು ಆದಮೇಲೆ ಇದಕ್ಕೆ 2 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಸೇರಿಸ್ತಾ ಇದ್ದೇನೆ. 1 ಚಮಚದಷ್ಟು ಜೀರಿಗೆ, ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಮೆಂತೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಸಹ ಅದರೊಟ್ಟಿಗೆ ಹದವಾಗಿ ಹುರಿಬೇಕು. ಯಾವುದೇ ಬೇಳೆಕಾಳುಗಳು ಕರಟಿ ಹೋಗಬಾರ್ದು. ಎಲ್ಲದ್ರದ್ದು ಒಳ್ಳೆ ಪರಿಮಳ ಬರೋ ತನಕ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ನಾನಿಲ್ಲಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಆಲ್ಮೋಸ್ಟ್ ಇದು ಹುರಿತಾ ಇದೆ ಅಂತನ್ನುವಾಗ ಕಡೆಯಲ್ಲಿ ನಾವು ಇದಕ್ಕೆ ಎಳ್ಳನ್ನು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಬಿಳಿ ಎಳ್ಳನ್ನು ಯೂಸ್ ಮಾಡಿದ್ದೇನೆ. ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ನೀವು ಬಿಳಿ ಎಳ್ಳಿನ ಬದಲಾಗಿ ಕಪ್ಪೆಳ್ಳನ್ನು ಸಹ ಬೇಕಾದ್ರೂ ಹಾಕ್ಕೊಳ್ಬೋದು. 2 ಚಮಚದಷ್ಟು ಬಿಳಿ ಎಳ್ಳನ್ನು ನಾನು ಇದಕ್ಕೆ ಸೇರಿಸ್ಬಿಟ್ಟು ಹದವಾಗಿ ಎಲ್ಲದನ್ನು ಹುರ್ಕೋಬೇಕು. ಯಾವ್ದು ಎಣ್ಣೆ ಹಾಕಿ ಹುರಿಯುವಂಥ ಅಗತ್ಯ ಇಲ್ಲ, ಎಲ್ಲದನ್ನು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಎಲ್ಲದೂ ಚೆನ್ನಾಗಿ ಒಳ್ಳೆ ಪರಿಮಳ ಬಂದಿದೆ. ಬೇಳೆಕಾಳುಗಳು ಸಹ ಬಣ್ಣ ಸಹ ಬದಲಾಗಿದೆ. ಇಷ್ಟಾದಮೇಲೆ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಇದೇ ಫ್ರೈಯಿಂಗ್ ಪ್ಯಾನಿಗೆ ಒಂದು ಕಾಲು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಹುರ್ಕೋಬೇಕು ನಾವಿಲ್ಲಿ. ಒಂದು 5-6 ಗುಂಟೂರು ತೊಗೊಂಡಿದ್ದೀನಿ, ಒಂದು ಅದೆಷ್ಟೇ ಪ್ರಮಾಣದ ಬ್ಯಾಡಗಿ ಮೆಣಸನ್ನು ಸಹ ತೊಗೊಂಡಿದ್ದೀನಿ. ಖಾರ ಮತ್ತು ಬಣ್ಣ ಎರಡೂ ಆಗಲಿ ಅಂತ ಹೇಳಿ ಎರಡನ್ನೂ ನಾನಿಲ್ಲಿ ತೊಗೊಂಡಿದ್ದೇನೆ. ಇದು ಸ್ವಲ್ಪ ಗರಿ ಗರಿ ಆಗಬೇಕು ಮೆಣಸಿನ್ಕಾಯಿ, ನಮಗೆ ಪುಡಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ರುಚಿ ಸಹ ಚೆನ್ನಾಗಿರುತ್ತೆ ಈ ರೀತಿ ಹುರಿದು ಹಾಕೋದ್ರಿಂದ. ಹಾಗಂತ ಕರಟಿಸ್ಕೋಬೇಡಿ, ಮೆಣಸಿನ್ಕಾಯಿ ಬೇಗ ಘಾಟಾಗ್ಬಿಡತ್ತೆ. ಹಾಗಾಗಿ ಮೆಣಸಿನ್ಕಾಯಿನ ಹುರಿದು ಆದಮೇಲೆ ಅದೇ ಬಿಸಿ ಬಾಣಲೆಗೆ ಒಂದು ಅರ್ಧ ಕಪ್ಪಿನಷ್ಟು ಒಣ ಕೊಬ್ಬರಿಯ ತುರಿಯನ್ನು ಸೇರಿಸ್ಬಿಟ್ಟು ಗರಿ ಗರಿ ಆಗೋ ತನಕ ಹುರ್ಕೊಳ್ತೇನೆ. ಇದನ್ನೆಲ್ಲ ಹೀಗೆ ಹದವಾಗಿ ಹುರಿಯೋದ್ರಿಂದ ಏನಾಗುತ್ತೆ ಅಂತಂದರೆ ಗೊಜ್ಜು ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ನೋಡಿ, ಕೊಬ್ಬರಿಯನ್ನು ಸಹ ಹುರಿದು ಆಯಿತು. ಈಗ ಮಿಕ್ಸರ್ ಜಾರಿಗೆ ನಾನು ಹುರಿದಂತಹ ಮೆಣಸಿನ್ಕಾಯಿ ಎಲ್ಲ ಬೇಳೆಕಾಳುಗಳನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಪುಡಿ ಮಾಡಿಕೊಂಡು ಬರ್ತೇನೆ. ನೋಡಿ, ನುಣ್ಣಗೆ ಪುಡಿ ಮಾಡಿಕೊಂಡು ಆಯಿತು. ಈ ರೀತಿ ಚೂರು ತರಿ ತರಿ ಇರಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನುಣ್ಣಗೆ ಪುಡಿ ಆಗತ್ತೆ. ಇದನ್ನು ಒಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ನೆಲ್ಲಿಕಾಯಿ ತುರಿಯನ್ನು ಹಾಕಿದ್ದೇನೆ. ನಾನಿಲ್ಲಿ ಒಂದು 10-12 ಬೆಟ್ಟದ ನೆಲ್ಲಿಕಾಯಿಯನ್ನು ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ತುರಿದು ಇಟ್ಕೊಂಡಿದ್ದೇನೆ. ಇಲ್ಲಾಂದರೆ ಸಣ್ಣದಾಗಿ ಹೆಚ್ಚಿ ಹಾಕಿದ್ರೂ ಆಗುತ್ತೆ. ಈ ಕಪ್ಪಿನಲ್ಲಿ 1 ಕಪ್ಪಿನಷ್ಟು ತುರಿಯನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇದನ್ನು ನೀರನ್ನು ಹಾಕದೆ ಇದನ್ನು ರುಬ್ಕೊಂಡು ಬರಬೇಕು. ನೀರು ಹಾಕಿ ರುಬ್ಬು ಬಿಡಬೇಡಿ, ಯಾಕೆಂದರೆ ತುಂಬ ದಿನ ಇಡೋದ್ರಿಂದ ನೀರು ಹಾಕಿದ್ರೆ ಹಾಳಾಗತ್ತೆ. ನೀರು ಹಾಕುವಂಥ ಅಗತ್ಯ ಇಲ್ಲ, ಅದೇ ರಸ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ನೀರನ್ನು ಹಾಕದೆ ನುಣ್ಣಗೆ ಹರ್ಕೊಂಡಿದ್ದೇನೆ. ಈಗ ಒಂದು ದಪ್ಪತಳದ ಬಾಣಲೆಗೆ 2 ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಆ ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಒಳ್ಳೆ ಪರಿಮಳದ ಇಂಗನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ನಾವು ರುಬ್ಬಿದಂತಹ ನೆಲ್ಲಿಕಾಯಿಯ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಂಡು ಎಣ್ಣೆಯಲ್ಲೇ ಆ ನೆಲ್ಲಿಕಾಯಿಯ ಮಿಶ್ರಣ ಬೇಯಬೇಕು. ಹಸಿ ಇರುತ್ತಲ್ವ ನೆಲ್ಲಿಕಾಯಿ, ಹಾಗಾಗಿ ನೆಲ್ಲಿಕಾಯಿ ಹಸಿ ವಾಸನೆ ಹೋಗಿ ಅದು ಸ್ವಲ್ಪ ಬೆಂದು ಬರೋ ತನಕ ಎಣ್ಣೆಯಲ್ಲೇ ಹುರ್ಕೊಳ್ಳಿ. ಇಲ್ಲಿ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಇದ್ದರೆ ಚೆನ್ನಾಗಾಗತ್ತೆ. ನೆಲ್ಲಿಕಾಯಿ ಹಸಿ ಹಸಿ ಇದ್ದರೆ ಬೇಗ ಗೊಜ್ಜು ಹಾಳಾಗತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು 2 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ನಂತರ ಇದನ್ನು ಉಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಹುಳಿ ಇರೋದ್ರಿಂದ ಇಲ್ಲಿ ಖಾರ, ಉಪ್ಪು, ಸಿಹಿ ಎಲ್ಲ ಹದವಾಗಿ ಬಿದ್ರೇ ಚೆನ್ನಾಗಾಗೋದು. 2 ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ನಾನು ಹಾಕ್ತಾ ಇರೋದು ಜೋನಿ ಬೆಲ್ಲ. ನೆಲ್ಲಿಕಾಯಿಯ ಹುಳಿ ಮುರಿಯುವಷ್ಟು ಬೆಲ್ಲವನ್ನು ನೀವಿಲ್ಲಿ ಹಾಕ್ಕೋಬೇಕಾಗತ್ತೆ. ಬೆಲ್ಲವನ್ನು ಹಾಕಿದ ನಂತರ ನಾವು ಮಾಡಿಟ್ಟಂತಹ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನಾನು ಇಷ್ಟು ಮಿಶ್ರಣಕ್ಕೆ ಒಂದು 3 ದೊಡ್ಡ ಚಮಚದಷ್ಟು ಪುಡಿಯನ್ನು ಸೇರಿಸಿದ್ದೇನೆ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ನಾವು ತುರಿದಂತಹ ಕೊಬ್ಬರಿ ಬಿಸಿ ಮಾಡ್ಕೊಂಡಿದ್ದೀವಲ್ಲ, ಆ ಕೊಬ್ಬರಿ ತುರಿಯನ್ನು ಸಹ ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬರಬೇಕು. ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಹುರಿದು ಇಟ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಹುರಿದು ಇಡೋದ್ರಿಂದ ಇದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ನೋಡಿ, ಇದು ಪೂರ್ತಿಯಾಗಿ ಆಗಿದೆ. ಈಗ ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ಒಂದು ಗಾಜಿನ ಡಬ್ಬಿಯಲ್ಲಿ ಶೇಖರಿಸಿಟ್ಕೊಂಡ್ರೆ ಫ್ರಿಜ್ನಲ್ಲಿ ಇಡಬೇಕು ಅಂತ ಏನಿಲ್ಲ, ಕೋಣೆ ಉಷ್ಣತೆಯಲ್ಲೇ ಒಂದು 3-4 ತಿಂಗಳಂತೂ ಇದು ಹಾಳಾಗೋದಿಲ್ಲ. ಯಾವಾಗ ಬೇಕೋ ಆವಾಗ ನಾವು ಅನ್ನ ಮಾಡಿಕೊಂಡು ಇದನ್ನು ಕಲಿಸ್ಕೋಬೋದು. ಇದನ್ನು ಉಪಯೋಗಿಸಿ ನಾವು ಇವಾಗ ಪುಳಿಯೋಗರೆ ಮಾಡೋಣ. ಒಂದು ಬಾಣಲೆಗೆ 1 ದೊಡ್ಡ ಚಮಚದಷ್ಟು ಎಣ್ಣೆ, ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಸ್ವಲ್ಪ ಶೇಂಗಾ ಬೀಜವನ್ನು ಹಾಕಿ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಈ ಗೊಜ್ಜು ರೆಡಿ ಇದ್ಬಿಟ್ರೆ ನಿಮಗೆ ನಾನು ಆಗಲೇ ಹೇಳಿದಾಗೆ ಲಂಚ್ ಬಾಕ್ಸಿಗೆ ಫಟಾಫಟ್ ಅಂತ ತಯಾರು ಮಾಡ್ಕೊಳ್ಬಿಡ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಗರಿ ಗರಿ ಆದಮೇಲೆ ನಾನು ಮಾಡಿದ್ದಂತಹ ನೆಲ್ಲಿಕಾಯಿಯ ಗೊಜ್ಜೇನಿದೆ ಅದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. 1 ಕಪ್ಪಿನಷ್ಟು ಅನ್ನವನ್ನು ಮಾಡಿಟ್ಕೊಂಡಿದ್ದೆ. ಉದುರುದುರುವಾಗಿ ಅನ್ನವನ್ನು ಮಾಡಿಟ್ಕೊಳ್ಳಿ. ಮಾಡಿದಂತಹ ಅನ್ನವನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಟೈಮ್ನಲ್ಲಿ ನಿಮಗೆ ಉಪ್ಪು, ಹುಳಿ ಅಥವಾ ಹುಳಿ ಸಾಕಾಗತ್ತೆ, ಉಪ್ಪು ಅಥವಾ ಖಾರ ಅಥವಾ ಬೆಲ್ಲ ಬೇಕು ಅಂತಂದರೆ ನೀವು ಸೇರಿಸ್ಕೊಳ್ಬೋದು. ನನಗೆ ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತಾ ಇದೆ, ನಾನೊಂದು 1/4 ಚಮಚದಷ್ಟು ಉಪ್ಪನ್ನೇ ಸೇರಿಸಿದ್ದೇನೆ. ಬಾಕಿದೆಲ್ಲ ತುಂಬಾ ಹದವಾಗಿ ಇದೆ.
ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ನೆಲ್ಲಿಕಾಯಿಯ ಪುಳಿಯೋಗರೆ ತಯಾರಾಗುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ನೆಲ್ಲಿಕಾಯಿದು ಆ ಪರಿಮಳ ನಿಮಗೆ ಗೊತ್ತಾಗತ್ತೆ. ಮಾಮೂಲಿ ಪುಳಿಯೋಗರೆ ಥರ ಇರೋ ರುಚಿ ಇರೋದಿಲ್ಲ, ತುಂಬಾ ಡಿಫ್ರೆಂಟ್ ಆಗಿದೆ. ನೆಲ್ಲಿಕಾಯಿ ಸೀಸನ್ ಆಗಿದೆ, ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇಷ್ಟೊಳ್ಳೆ ವಿಡಿಯೋ ಕೊಟ್ಟ ಮೇಲೆ ವಿಡಿಯೋವನ್ನು ಲೈಕ್ ಮಾಡದೇ ಇರ್ತೀರಾ? ವಿಡಿಯೋವನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.